ಎಲ್ಲರಿಗೂ ಆ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಕುತ್ತರಿಗೆ ಹೊರಟಿದ್ದೇವೆ ಆ, ಭತ್ತದ ತೆನೆ ತರಲಿಕ್ಕೆ. ಹಾಗೆ ನಾನು ಮತ್ತು ಹಸ್ಬೆಂಡ್ ಹೊರಟ್ವಿ.
ತುಂಬ ಜನ ಬಂದಿದ್ದಾರೆ ಭತ್ತ ತೆನೆ ತಗೊಂಡು ಹೋಗಲಿಕ್ಕೆ. ಹಾಗೆ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಭತ್ತದ ತೆನೆ ಕೊಡ್ತಾರೆ. ನಾವು ತುಳುವಲ್ಲಿ ಕುರಲ್ ಕಟ್ಟೋದು ಅಂತ ಹೇಳೋದು. ಇದು ಕುತ್ತರು ದೇವಸ್ಥಾನದಲ್ಲಿ ಇಟ್ಟಿರುವಂತಹ ಗಣಪತಿ. ತೆನೆ ಎಲ್ಲ ತಂದಾದ್ಮೇಲೆ ನಾವು ಮನೆ ದೇವರದ್ದು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ಹಸ್ಬೆಂಡ್ ಕಬ್ಬೆಲ್ಲ ತಗೊಂಡು ಬಂದಿದ್ದರು, ಅದನ್ನೆಲ್ಲ ದೇವರಿಗೆ ಇಡ್ತಾ ಇದ್ದಾರೆ. ನಾವು ಭತ್ತದ ತೆನೆನ ತಂದು ಹೊರಗೆ ಇಟ್ಟಿದ್ವಿ. ಹಾಗೆ ಹಸ್ಬೆಂಡ್ ಪೂಜೆ ಎಲ್ಲ ಮಾಡಿ ಒಳಗೆ ತಗೊಂಡು ಹೋಗ್ತಾ ಇದ್ದಾರೆ.
ಮನೆ ಕಟ್ತಾ ಇದ್ದೇವೆ ನಾವು. ಆಗ ತಂದದ್ದು ಕುತ್ತರು ದೇವಸ್ಥಾನದಿಂದ ತಂದದ್ದು. ಪೆನೆ ಇಲ್ಲಿ ಮಂತ್ರಿ ತಮ್ಮನಿಗೆ ಕಟ್ಟಿದ್ದಾರೆ ನೋಡಿ ಸೈಡಿಗೆ. ಹಾಂ, ಚೌತಿ ಸ್ಪೆಷಲ್.
ಹಾಗೆ ಪೂಜೆ ಎಲ್ಲ ಆಗಿ ನಾವು ಊಟ ಮಾಡಲಿಕ್ಕೆ ಕೂತ್ಕೊಂಡ್ವಿ.
ಹಾಯ್ ಎಲ್ಲರಿಗೂ. ಇವತ್ತು ನಾವು ಹಸಿಗಳಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಗಣಪತಿ ವಿಸರ್ಜನೆ ಇವತ್ತು. ಹಾಗೆ ಹೋಗಿ ಬರುವ ಅಂತೇಳಿ ಹೊರಟಿದ್ದೇವೆ. ಹಾಗೆ ಹೊರಟ್ವಿ ನಾವು.
ಹಾಗೆ ಅಲ್ಲಿ ನಾಟಕ ಇತ್ತು ಮಂತ್ರದೇವತೆ ಅಮ್ಮಂದು.
ಇನಿತ ಲೇಸದ ಗುರುಕಾರ್ಯನ ಶ್ರೀ ರಾಜೇಶ್ ಶೆಟ್ಟಿ ಪಂಜರಗುತ್ತು.
ಹಗ್ಗ ಜಗ್ಗಾಟ ಪ್ರಥಮ ಹಸೆಗೊಳಿ ಟೀಮ್.
ಕನಸಿನ ಕೂಸು ಅಂಬುರುಹ ಯಕ್ಷ ಸದನ ಪ್ರತಿಷ್ಠಾನ ಬೊಟ್ಟಿಕೆರೆ ರಿಜಿಸ್ಟರ್ ಈ ಸಂಸ್ಥೆಯನ್ನು ಮುಂದುವರಿಸಿ ಹಲವಾರು ಯುವ ಜನತೆಗೆ ಯಕ್ಷಗಾನ ಕಲೆಯನ್ನು ಕಲಿಸಿ ತುಳುನಾಡಿನ ಗಂಡುಗಲಿ ಯಕ್ಷಿಸಿದ ಹೆಮ್ಮೆ ನಿಮ್ಮದು. ನಿಮ್ಮ ಈ ಕಲಾ ಸೇವೆಯನ್ನು ಗುರುತಿಸಿ ನಿಮಗೆ ಗ್ರಾಮ ಗೌರವ ನೀಡಿ ಸನ್ಮಾನಿಸುತ್ತಿದ್ದೇವೆ. ನಿಮ್ಮ ಮುಂದಿನ ಜೀವನ ಉಜ್ವಲವಾಗಲಿ. ತಮ್ಮಿಂದ ಇನ್ನು ಮುಂದೆಯೂ ಕಲಾ ಸೇವೆಯನ್ನು ಮುಂದುವರಿಸಲು ಸರ್ವ ವಿಘ್ನಗಳ ನಿವಾರಕನಾದ ಶ್ರೀ ಗಣೇಶನ ಪೂರ್ಣಾನುಗ್ರಹ ತಮಗೆ ದೊರೆಯಲಿ ಎಂದು ಪ್ರಾರ್ಥಿಸುತ್ತೇವೆ. ಜೈ ಶ್ರೀರಾಮ್.
ಬೇರೆ ಪುರುಷೋತ್ತಮ ಪೂಂಜರ್ನ ಬಗ್ಗೆ ಎರಡು ಪಾತ್ರ ಪಾತ್ರಗಳು ಕೇನಂದಿಲ್ಲ.
ನಿಧಿಯ ಸಮಾನವಾಗಿದ್ದವರು. ಈಗ ಯಕ್ಷಗಾನದ ಒಳಗನ್ನು ತಿಳಿದವರಿಗೆ ಏನು ಅಂತ ಸುಲಭದಲ್ಲಿ ಅರ್ಥವಾದೀತು. ಕಾರಣ, ಜನ್ಮಜಾತವಾಗಿ ದೈವಿದತ್ತವಾಗಿ ಅವರಿಗೆ ಕಲೆ ಭಗವಂತನಿಂದ ಅನುಗ್ರಹವಾಗಿ ಅವರು ಹುಟ್ಟಿದವರು. ಯಾಕಂದರೆ ಯಕ್ಷಗಾನದಲ್ಲಿ ಏನುಂಟು ಏನಿಲ್ಲ, ಹಿಮ್ಮೇಳ ಮುಮ್ಮೇಳ ಪ್ರೇಕ್ಷಕರಾಗಿ
ಮನೋಸ್ಥೈರ್ಯ ಮುಖ್ಯ ಎಂಬ ಸಂದೇಶವನ್ನ ಸಮಾಜಕ್ಕೆ ನೀಡಿರುತ್ತೀರಿ. ದಿನ ದಿನಪ್ರತಿ ಉದಯಿಸುವ ಸೂರ್ಯ ತನ್ನ ಕಾಯಕವನ್ನ ನಿತ್ಯ ನಿರಂತರ ಮಾಡಿದಂತೆ ತಾವು ಕೂಡ ನಿಮ್ಮ ಕಾಯಕದಲ್ಲಿ ನಿಮ್ಮ ಜೀವನವನ್ನ ಸವೆಸಿದ್ದೀರಿ. ನಿಮಗೆ ಹಾಗೂ
ಹಾಗೆ ನಾಟಕ ಸ್ಟಾರ್ಟ್ ಆಯಿತು ಮಂತ್ರದೇವತೆ ಅಮ್ಮಂದು, ಕಲ್ಜಿಗದ ಕಾಳಿ ಮಂತ್ರದೇವತೆ. ಪುಗರ್ತೆ ಕಲಾವಿದರು ವಿಟ್ಲ ಇವರ ತಂಡದವರಿಂದ ನಾಟಕ ಇದ್ದದ್ದು ಕಲ್ಜಿಗದ ಕಾಳಿ ಮಂತ್ರದೇವತೆ ಅಮ್ಮಂದು.
ಯಾನ್ ಉಂದೆಕ್ ಯಾನೇ ನಿಮ್ಮುರ್ತಿ ಮಲ್ಪೊಡ ದೇವಿ.
ಇಜ್ಜಿ ಸ್ವಾಮಿ, ಉಂದು ಎನ್ನ ಕಜ್ಜ, ಉಂದೆಕ್ ಯಾನೆ ನಿಮುರ್ತಿ ಮಲ್ಪುವೆ.
ದಾದ ಮಲ್ಪೆರೆ ಪಿದಾಡ್ದ ದೇವಿ.
ಯಾನೆ ಭೂಲೋಕಗ್ ಜಪ್ಪುವೆ.
ಅಂಚಂಡ ಯಾನ್ಲ ನಿನ್ನೊಟ್ಟಿಗೆ ಬರ್ಪೆ. ನಮ್ಮ ಈರುವೆರು ಒಪ್ಪ ತಪ್ಪ ಆವೊಂದು ಭೂಲೋಕಗು ಪೋದು ಅನೀತಿ ಅಧರ್ಮನು ಅರಿಯಂತ್ರ ಮಲ್ತದು ಧರ್ಮನು ಒರಿಪುಗ.
ಇಜ್ಜಿ ಸ್ವಾಮಿ, ಈರು ಎನ್ನ ಒಟ್ಟಿಗೆ ಭೂಲೋಕಗ್ ಬರಡಿ.
ಅಪಗಂಡಂದು ಏನರ್ದು ಆವಂದಿನ ಕಜ್ಜ ಪಂದು ಪನ್ಪಿನ ದೇವಿ.
ಇಜ್ಜಿ ಸ್ವಾಮಿ, ಉಂದು ಈರೆಡ ಆವಂದಿನ ಕಜ್ಜ ಪಂದು ತಪ್ಪು ಎನ್ನಡಿ, ಉಂದು ಯಾನು ಮಲ್ಪೊಡಾಯಿ ಕಜ್ಜ.
ಸರಿ ದೇವಿ, ಈ ದಾದ ನಿನ್ನ ಉಡಲ್ಡ್ ನಿಗಂಟು ಮಲ್ದ ಪನ್ಪಿನ ವಿಚಾರ ಎಂಕ್ ತೆರಿಯಂದು ದಾದಾಂದು ಪನ್ವನ ದೇವಿ.
ಸ್ವಾಮಿ, ಯಾನು ಈರ್ನ ಉಡಲರಸಿ, ಎನ್ನ ಉಡಲ್ಡ್ ಯಾನು ದಾದ ನೆನೆತನಲ ಈರೆಗ್ ಗೊತ್ತಾವಂದೆ ಪೋವ. ಈರು ಈ ವಿಚಾರನು ಗೊತ್ತಾವಂದೆ ಎನ್ನಡ ಕೇನೊಂದುಲ್ಲರ ಸ್ವಾಮಿ.
ಹ್ಮ್. ದೇವಿ, ಈ ಲೋಕದ ಸೃಷ್ಟಿಕರ್ತೆ ಬ್ರಹ್ಮೆ, ಪಾಲನೆಕರ್ತೆ ವಿಷ್ಣು, ಲಯಕರ್ತೆ ಯಾನ್. ಎಂಕ್ ಪೂರ ವಿಚಾರಲ ತೆರಿದುಂಡು ದೇವಿ.
ಮಾಯಾದ ಭೂಮಿಗೆ ಜಪ್ಪುಜಿ ಸ್ವಾಮಿ, ಉಗ್ರ ರೂಪಿಯಾದ ಭೂಮಿಗೆ ಜತ್ತದು ಅನ್ಯಾಯ ಅಧರ್ಮನು ಉಂತಾದು ನ್ಯಾಯ ನೀತಿ ಧರ್ಮನು ಒರಿಪವನ ಕಜ್ಜೋನು ಮಲ್ಪುವೆ ಸ್ವಾಮಿ. ಎಂಕ್ ಭೂಲೋಕಗ ಪೋಯರೆ ಅನುವು ಕೊರ್ಪರೆ ಸ್ವಾಮಿ.
ಏಯ್, ಈ ಕುಂಟಾಲ್ ಜಂತ್ರ ನಿರ್ದು ನಿಕ್ ದಾದಾವಳು.
ಯಾನು ಪಾರ್ವತಿ ದೇವಿನ ಅಂಶ, ಬೊಳ್ಳಿ ಬಾರದ ಅರಸು ಈಶ್ವರ ದೇವರಿನ ಅನುವುದತೊಂದು ಭೂಮಿಗೆ ಬರ್ತಿನಾಳು.
ಎನ್ನಡೆ ದಾಯಿ ಬತ್ತ ಸುಣ್ಣದ ಕಲ್ಲದ ಹೊರಟು ಎನ್ನ ಮಟ್ಟೆಲ್ಗು ದಾಯಿ ಬುರಿಯ.
ಧರ್ಮ ರಕ್ಷಣೆಗೆ ಬೋಡಾದು, ಅನ್ಯಾಯ ಅಧರ್ಮನ ತೊರ್ಪೆರೆ ಬೋಡಾದು ಈ ಪಾರ್ವತಿ ದೇವಿನ ಪರಮ ಭಕ್ತೆ. ಐಕ್ ನೀರಿಡು ತಾನಿಗರಿಟು ಮಂತ್ರಣ ಮುದ್ರೆ ಮಲ್ತದು ನಿನ್ನ ಕೈ ಸೇರು ಲೆಕ್ಕ ಮಲ್ತೆ. ಎನನ ನಂಬು, ನಿನ್ನರ್ದು ಲೋಕ ಉದ್ಧಾರ ಮಲ್ಪುವೆ.
ವಾ ಪುರಪುಡು ನೀನನ್ನು ನಂಬುಡಪ್ಪೆ.
ಎನ್ನ ಮಂತ್ರನು ಈ ಪಠನೆ ಮಲ್ತ, ಎನ್ನ ಮಿತ್ತು ಮಂತ್ರದ ನೀರು ತಳಿತ ಎನಿರ್ದು ಬೊಕ್ಕ ಮಂತ್ರ ದೇವತೆಯಾದು ನಿನ್ನ ಚಾವಡಿಡು ಕಲೆ ಕಾರ್ಮಿಕಡು ಮೆರೆಪೆ.
ಆವಡಪ್ಪೆ, ಆಂಡ ಎನ್ನ ಒಂಜಿ ಕೋರಿಕೆ.
ದಾದಪನ?
ಈ ಎನ್ನ ಮಂತ್ರಗೋಲಿದಿನ ದೇವತೆ ನೀನನ್ನು ಎದುರು ದೀವೊಂದು ಹೊಸತ್ತು ಧರ್ಮರಾಜ್ಯ ಮನ್ಪೊಡು ಪನ್ಪಿ ಆಸೆಯನ್ನ ಆ ಆಸೆಯನ್ನು ನೆರವೇರಿಸವರ.
ಭೂತಾಳಕಂಟ್ರಿ, ಧರ್ಮರಾಜ ಮಲ್ಪೊಡು ಪನ್ಪಿ ಆಸೆ ಅತ?
ಅಂದಪ್ಪೆ.
ಆವಡು ಆವಡು, ಏನನ್ನು ನಂಬಂದು ನಿನ್ನ ಚಾವಡಿಗೆ ಬತ್ತಿನ ಭಕ್ತರಿಗೆ ಕೊರ್ನ ಪಾತ್ರನ ಒರ್ಪ ಎಂದಾಂಡ ನಿನ್ನ ಆಸೆನು ಯಾನು ಈಡೇರಿಸವೆ.
ಖಂಡಿತ ಅಪ್ಪೆ.
ಮೈಶುದ್ಧ ಮನ್ಪಂದೆ ಮಣಿಕುಟ್ಟು ತುತ್ತಂದೆ ತುಡರ್ ಕೊತ್ತವನಯೈ.
ಇಜ್ಜಪ್ಪೆ, ಎನ್ನ ತಪ್ಪಾಂಡಪ್ಪೆ.
ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್.